ತನ್ನ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡಿಕೊಂಡು ಇರುವ ತನ್ನ ಮಗಳಾದ ಆಮನಿಯನ್ನು ಕೈಯಲ್ಲಿ ಹಣ್ಣು ಮತ್ತು ಬಟ್ಟೆಯನ್ನು ತೆಗೆದುಕೊಂಡು ಪ್ರೀತಿಯಿಂದ ತನ್ನ ಮಗಳನ್ನು ನೋಡಲು ಬಂದ ತಂದೆಯಾದ ಗೋಪಾಲ್. ಮಗಳೇ, ಅಳಿಯಂದ್ರೆ ಎಲ್ಲಿದ್ದೀರಾ? ಆ ಧ್ವನಿ ಕೇಳಿದ ತಕ್ಷಣ ದುರಂಕಾರಿ ಅತ್ತೆ ಸುಗುಣ ಹೊರಗೆ ಬಂದ್ಲು. ಏನಣ್ಣ, ಇಲ್ಲಿಗೆ ಬಂದಿದ್ದೀರಾ? ಮಗಳನ್ನ ನೋಡ್ಕೊಂಡು ಹೋಗೋಣ ಅಂತಾನೆ ಬಂದೆ ತಂಗಿ. ನೋಡ್ಕೊಂಡು ಹೋಗೋಣ ಅಂತ ಬಂದ್ರಿ ಸರಿ, ಆದ್ರೆ ಸೊಸೆಗೂ ಅಳಿಯಂದ್ರಿಗೂ ಏನ್ ತಂದಿದ್ದೀರಾ? ಹಣ್ಣು ತಗೊಂಬಂದಿದ್ದೀನಮ್ಮ. ಹಣ್ಣ? ಅದ್ರ ಜೊತೆ ಹಾಲು ಬಿಸ್ಕೆಟ್ ತಂದಿದ್ರೆ ಇಬ್ರು ಕೂತ್ಕೊಂಡು ಚೆನ್ನಾಗಿ ತಿಂತಿದ್ರಲ್ವಾ? ಹೀಗೆ ದುರಂಕಾರದಿಂದ ಹೇಳಿದಾಗ ಗೋಪಾಲಂ ದುಃಖಪಟ್ಟು ಸುಮ್ನೆ ನಿಂತ. ಅದೇ ಸಮಯದಲ್ಲಿ ಸುಗುಣಾಳ ಗಂಡನಾದ ಮೋಹನ್ ಅಲ್ಲಿಗೆ ಬಂದ. ಅರೆರೇ ಬಾವಾ, ಯಾವಾಗ ಬಂದ್ರಿ? ತಂಗಿ ಬಂದಿಲ್ವಾ? ಇಲ್ಲ ಬಾವಾ, ನನಗೆ ಮಗಳನ್ನ ನೋಡ್ಬೇಕು ಅಂತ ಆಸೆಯಾಗಿತ್ತು, ಅದ್ರಿಂದನೇ ಬಂದೆ. ಯಾಕೆ ಬಂದಿದ್ದೀರಾ ಅಂತ ಯಾರ್ ಬಾವ ನಿಮ್ನ ಕೇಳಿದ್ರು? ಬನ್ನಿ ಕೂತ್ಕೊಳ್ಳಿ. ಯಾಕೆ ರೀ ಅವ್ರನ್ನ ಕೂರ ಕೇಳ್ತಿದ್ದೀರಾ? ಏನೋ ಕೆಲ್ಸದ ಮೇಲೇನೆ ಅವ್ರು ಬಂದಿರೋದು. ಮಗಳನ್ನ ನೋಡಕ್ಕೆ ಅಂತ ಬಂದಿದ್ದಾರೆ. ಮಗಳು ಕಿಚನಲ್ಲಿ ಕೆಲ್ಸ ಮಾಡ್ತಿದ್ದಾಳೆ, ಅದ್ರಿಂದ ಸೊಸೆನ ನೋಡಕ್ಕಾಗಲ್ಲ. ಸರಿ ಸರಿ, ಇಲ್ಲಿಂದ ಹೊರಡಿ. ಆ ಮಾತು ಕೇಳಿ ಗೋಪಾಲನಿಗೆ ದುಃಖ ಬಂತು. ಅದಲ್ಲ ತಂಗಿ, ಒಂದ್ಸಲ ಕರೀರಿ, ದೂರದಿಂದನೇ ನೋಡ್ಕೊಂಡೋಗ್ತೀನಿ. ನಾನು ಹೇಳ್ದೆ ಅಲ್ವಾ, ಆಮನಿ ಕೆಲ್ಸ ಮಾಡ್ತಿದ್ದಾಳೆ, ಇವಾಗ ಅವಳು ಹೊರಗೆ ಬರಕ್ಕಾಗಲ್ಲ, ನೀವು ಹೊರಡಿ. ಆ ಮಾತನ್ನು ಕೇಳಿ ಕಿಚನಲ್ಲಿ ಅಡಿಗೆ ಮಾಡ್ತಿದ್ದ ಆಮನಿ ಅವಳು ಕೂಡ ದುಃಖಪಟ್ಟು ಕಣ್ಣೀರಾಕಿದ್ಲು. ಅದು ತಂಗಿ, ಮುಂದಿನ ವಾರ ಕುಟುಂಬದಲ್ಲಿ ಮದ್ವೆ ಇದೆ, ಮಗಳಿಗೆ ಸೀರೆ ತಂದಿದ್ದೀನಿ, ಹಾಗೆ ಅಳಿಯಂದ್ರಿಗೆ ಪ್ಯಾಂಟ್ ಶರ್ಟ್ ತಂದಿದ್ದೀನಿ, ಅದ್ ಕೊಟ್ಟೋಗ್ಬಿಡ್ತೀನಿ. ಹಾಗಾದ್ರೆ ಸ್ವಲ್ಪ ಮುಂಚೆ ಕೇಳಿದಾಗ ಹಣ್ಣು ತಂದಿದ್ದೀನಿ ಅಂತ ನೀವು ಹೇಳಿದ್ದು ಸುಳ್ಳಾ? ಸುಳ್ಳು ಏನು ಇಲ್ಲಮ್ಮ, ಅದು ಕೂಡ ನಿಜಾನೇ. ಹಣ್ಣು ತಂದಿದ್ದೀನಿ, ಬಟ್ಟೆನೂ ತಂದಿದ್ದೀನಿ. ಆ ಸರಿ ಸರಿ, ಅಲ್ಲಿ ಸೋಫಾ ಮೇಲೆ ಇಟ್ಟೋಗಿ, ಆಮೇಲೆ ಕೆಲ್ಸ ಮುಗಿಸಿ ಅವಳೇ ಬಂದು ತಗೊಂಡೋಗ್ತಾಳೆ. ತಪ್ಪು ಸುಗುಣ, ಹಾಗೆಲ್ಲ ಹೇಳ್ಬಾರ್ದು. ಆಮನಿ ನಮ್ಮ ಮನೆಯ ಸೊಸೆಯಾಗಿರ್ಬೋದು, ಆದ್ರೆ ಗೋಪಾಲನಿಗೆ ಅವಳು ಮಗಳು. ಮೊದ್ಲು ನೀನು ಅದ್ನ ಆಲೋಚನೆ ಮಾಡು. ಹಾಗಾದ್ರೆ ನನ್ನ ಮಗ ಕಟ್ಟಿರುವ ತಾಳಿನ ಅಲ್ಲೇ ಬಿಚ್ಚಿಟ್ಬಿಟ್ಟು ಅವ್ರ ಮಗಳನ್ನ ಅವ್ರ ಕೈಯಲ್ಲೇ ಕರ್ಕೊಂಡೋಗಕ್ ಕೇಳಿ. ಹೀಗೆ ಸುಗುಣ ಕಠಿಣವಾಗಿ ಹೇಳಿದಾಗ ಗೋಪಾಲಂ ದುಃಖ ಪಟ್ಕೊಂಡು, ಬೇಡ ತಂಗಿ ಬೇಡ, ಹಾಗೆಲ್ಲ ಹೇಳ್ಬೇಡ. ಮದ್ವೆ ಮಾಡಿ ಕೊಟ್ಟ ತಕ್ಷಣ ನನ್ನ ಮಗಳು ಈ ಮನೆಯ ಸೊಸೆಯಾಗಿದ್ದಾಳೆ. ನನ್ನ ಮಗಳನ್ನ ನೋಡ್ಬೇಕು ಅಂತ ಆಸೆ ಇದ್ದ ಕಾರಣ ನಾನು ಅವಳನ್ನ ಹುಡ್ಕೊಂಡು ಇಲ್ಲಿಗೆ ಬಂದೆ.
ಆದ್ರೆ ಒಂದೇ ಒಂದು ಕೋರಿಕೆ ಕಣಮ್ಮ. ಏನದು? ನನ್ನ ಮಗಳಿಗೆ ನೀವು ಒಂದು ಅತ್ತೆಯ ಸ್ಥಾನದಲ್ಲಿ ಇರದೆ ಒಂದು ತಾಯಿ ಸ್ಥಾನದಲ್ಲಿ ಇದ್ದು ಎಲ್ಲವನ್ನೂ ನೋಡಿಕೊಳ್ಳಿ. ಅವಳು ಈ ಮನೆ ಸೊಸೆಯಾದ್ರೂ ನಿಮ್ಮ ಮಗಳು ಅಂತ ತಿಳ್ಕೊಂಡು ನೀವೇ ಕಾಪಾಡ್ಬೇಕು. ಅವಳನ್ನ ಹೇಗೆ ನೋಡ್ಕೋಬೇಕು, ಅವಳಿಗೋಸ್ಕರ ಏನ್ ಮಾಡ್ಬೇಕು ಅಂತ ನಮಗ್ ಗೊತ್ತು, ನೀವು ಹೊರಡಿ. ಹಾಗೆ ಹೇಳಿದ ತಕ್ಷಣ ಗೋಪಾಲಂ ದುಃಖ ಪಟ್ಕೊಂಡು ತಂದಿರುವ ಹಣ್ಣು ಬಟ್ಟೆಯನ್ನು ಅಲ್ಲೇ ಇಟ್ಟು ಅಲ್ಲಿಂದ ಹೊರಟೋದ. ತನ್ನ ತಂದೆ ದುಃಖ ಪಡ್ತಾ ಹೋಗುವುದನ್ನು ಕಿಟಕಿಯಿಂದ ನೋಡ್ತಾ ನಿಂತಿದ್ಲು. ಯಾಕೆ ಸುಗುಣ ಸೊಸೆನ ಅವಳ ತಾಯಿ ಮನೆಗೆ ಕಳಿಸ್ತಾ ಇಲ್ಲ? ನಾನು ಕಳ್ಸೋದಿಲ್ಲ ರೀ, ಅಷ್ಟೇ. ನಿನಗೂ ಒಬ್ಳು ಮಗಳಿದ್ದಿದ್ರೆ, ಅವಳಿಗೆ ನಿನ್ನ ರೀತಿಯೇ ರಾಕ್ಷಸಿ ರೀತಿ ಒಬ್ಳು ಅತ್ತೆ ಇದ್ದಿದ್ರೆ ಆವಾಗ ನಿನ್ಗೆ ಅರ್ಥ ಆಗ್ತಾ ಇತ್ತು ತಂದೆ ತಾಯಿಯ ಪ್ರೀತಿ ಅಂದ್ರೆ ಏನು ಅಂತ. ನೀವು ಎಷ್ಟೇ ಹೇಳಿದ್ರು ಏನೇ ಹೇಳಿದ್ರು ನನಗೆ ಅದು ಗೊತ್ತಿಲ್ಲ. ನಾನು ಸೊಸೆನ ಅವ್ರ ಮನೆಗೆ ಕಳ್ಸೋದಿಲ್ಲ ಅಂದ್ರೆ ಕಳ್ಸಲ್ಲ. ಹಾಗೆ ಹೇಳಿ ಸುಗುಣ ಅಲ್ಲಿಂದ ಒಳಗೆ ಹೋದ್ಲು. ಮೋಹನ್ ಸುಗುಣನ ಬೈಕೊಂಡೇ ಹೊರಗಡೆ ಹೋದ್ರು. ಅದನ್ನು ನೋಡಿದ ಆಮನಿ ಕ್ಷಣ ಕೂಡ ವ್ಯರ್ಥ ಮಾಡದೆ ಹಾಲಿಗೆ ಬಂದು ಆ ಕಡೆ ಈ ಕಡೆ ಯಾರಾದ್ರೂ ಇದ್ದಾರಾ ಅಂತ ನೋಡಿದ್ಲು. ಹೊರಗಡೆ ಅವಳ ತಂದೆ ಮತ್ತು ಮಾವ ಮಾತಾಡ್ಕೊಂಡೇ ಹೋಗುವುದನ್ನು ಅವಳು ಗಮನಿಸಿದ್ಲು. ಆಮನಿ ವೇಗವಾಗಿ ಓಡಿ ಹೋಗಿ ತನ್ನ ತಂದೆನ ಮಾತಾಡ್ಸೋಣ ಅಂತ ನೋಡ್ತಾ ಇದ್ಲು. ಆದ್ರೆ ಆವಾಗಲೇ ರಾಕ್ಷಸಿಯತ್ತೆ ಸುಗುಣಾಳ ಬಳಿ ಬಂದ್ಲು. ಕೋಪದಿಂದ ಸೊಸೆಯನ್ನು ನೋಡಿದ್ಲು. ಎಷ್ಟು ಧೈರ್ಯ ಕಣೆ ನಿನಗೆ, ಮನೆಯಿಂದ ಆಚೆ ದಾಟ್ಬಾರ್ದು ಅಂತ ಹೇಳಿದೀನಿ, ನೀನು ಹೇಗಾದ್ರೂ ಹೋಗಿ ನಿಮ್ ತಂದೆನ ನೋಡಿ ಮಾತಾಡ್ಸಿ ಬರೋಣ ಅಂತ ಹೊರಟಿದೀಯಾ? ಬಾ ಬಾ ಮನೆಯೊಳಗೆ ಬಾ. ಹಾಗೆ ಹೇಳಿ ಆಮನಿ ಕೆನ್ನೆ ಕೆಂಪಾಗುವ ರೀತಿ ಜೋರಾಗಿ ಒಡೆದ್ಲು. ಆಮನಿಯ ಕೆನ್ನೆ ಮೇಲೆ ಸುಗುಣಾಳ ಕೈ ಅಚ್ಚು ಹಾಗೇನೆ ಬಿದ್ದಿತ್ತು. ಆಮನಿ ಚಿಂತೆ ಮಾಡ್ಕೊಂಡೇ ಅಡುಗೆ ಮನೆಯೊಳಗೆ ಬಂದ್ಲು. ಎಷ್ಟೇ ಒಡೆದ್ರೂ ಕೂಡ ಸುಗುಣಳಿಗೆ ಕೋಪ ಕಡಿಮೆನೇ ಆಗ್ಲಿಲ್ಲ. ನನ್ ಕೋಪ ಕಡಿಮೆನೇ ಆಗಿಲ್ಲ ಹಾಗೆ ಹೇಳಿ ಸೊಸೆಯ ಹಿಂದೆ ಅಡುಗೆ ಮನೆಯೊಳಗೆ ಬಂದ್ಲು. ಸುಗುಣ ಬೈಯೋದ್ರಿಂದ ಆ ಮನೆನೇ ನಡುಗಿ ಹೋಗ್ತಾ ಇತ್ತು. ಗೋಪಾಲ ಮತ್ತು ಮೋಹನ್ ನಡ್ಕೊಂಡೇ ಹೋಗ್ತಾ ಇದ್ರು. ಚಿಂತೆ ಮಾಡ್ಬೇಡಿ ಬಾವ, ನಿಮ್ಮ ಸಂಬಂಧಿಕರ ಮದ್ವೆ ಇದೆ ಅಲ್ವಾ? ಆ ಮದ್ವೆಗೆ ಸುಗುಣ ಹೇಗಾದ್ರೂ ಆಮನಿನ ಖಂಡಿತವಾಗಿ ಕರ್ಕೊಂಡ್ ಬಂದೇ ಬರ್ತಾಳೆ. ಆ ಮದ್ವೆಯಲ್ಲಿ ನೀವು ಹೇಗಾದ್ರೂ ಆಮನಿ ಜೊತೆ ಮಾತಾಡ್ಬೋದು, ನೋಡ್ಬೋದು. ಆದ್ರೆ ಇವಾಗ ಮಾತ್ರ ಆಮನಿನ ನೋಡಕ್ಕಾಗಲ್ಲ. ನೀವು ಚಿಂತೆ ಮಾಡದೆ ಭದ್ರವಾಗಿ ಮನೆಗೆ ಹೋಗಿ. ಸರಿ ಬಾವಾ. ಹಾಗೆ ಹೇಳಿ ಗೋಪಾಲಂ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಸುಗುಣ ಮದ್ವೆಗೆ ಹೋಗ್ಬೇಕು ಅಂತ ಎಲ್ಲ ಸಿದ್ಧತೆಗಳನ್ನು ಮಾಡಿ ನಿಂತಿದ್ಲು. ಆಮನಿ ಅವಳ ಬಳಿ ಬಂದು, ಏನೇ ಇಲ್ಲಿಗೆ ಬಂದಿದ್ದೀಯಾ? ಅತ್ತೆ, ನಾನು ಕೂಡ ನಿಮ್ ಜೊತೆ ಮದ್ವೆಗೆ ಬರೋಣ ಅಂತ. ಮದ್ವೆಗೆ ನೀನ್ ಬರ್ಬಾರ್ದು ಅಂತ ನಾನು ಮೊದ್ಲೇ ತಾನೇ ಹೇಳಿದೀನಿ, ಮತ್ತೆ ಯಾಕೆ ಬರ್ತೀನಿ ಅಂತ ಇಲ್ಲಿ ಬಂದು ಕೇಳ್ತಾ ಇದ್ದೀಯಾ? ಎಷ್ಟು ದುರಂಕಾರ ಕಣೆ ನಿನಗೆ. ಹೋಗು, ಮನೆಯೊಳಗೆ ತುಂಬಾ ಕೆಲ್ಸ ಇದೆ, ಹೋಗಿ ಮಾಡು.
ಅದು ಅಲ್ಲ ಅತ್ತೆ, ಈ ಮದುವೆ ನಮ್ಮ ತಾಯಿ ಮನೆಯ ಸಂಬಂಧಿಕರದು. ಅದಕ್ಕೆ ಸೊಸೆ ನಾನಿನ್ನ ಕರ್ಕೊಂಡೋಗಿಲ್ಲ. ಅಲ್ಲಿ ನಿಮ್ಮ ತಂದೆ ತಾಯಿ ಬರ್ತಾರೆ, ನಿನ್ನ ನೋಡ್ತಾರೆ, ನಿನ್ನ ಮಾತಾಡಿಸ್ತಾರೆ. ಆವಾಗ ಹೊಸದಾಗಿ ಮಗಳ ಮೇಲೆ ಒಂದು ಪ್ರೀತಿ ಹುಟ್ಟುತ್ತೆ, ಅನುರಾಗ ಅರಳುತ್ತೆ. ಯಾಕೆ ಸುಮ್ನೆ ಇಬ್ರು ಕಣ್ಣೀರ್ ಹಾಕೊಂಡು ಮಾತಾಡ್ಕೊಂಡು? ಅದಕ್ಕೆ ನೀನ್ ಬೇಡ. ಅದಲ್ಲ ಅತ್ತೆ, ನನ್ನ ಮಾತಿಗೆ ನೀ ಎದುರು ಮಾತು ಮಾತಾಡ್ತೀಯಾ? ಯಾಕೆ ಇನ್ನು ಬಿಸಿ ಕೊಡ್ಬೇಕಾ? ಅದಲ್ಲ ಅತ್ತೆ, ಮದುವೆಯಾದ ದಿನದಿಂದ ನನ್ನ ಒಂದ್ಸಲ ಕೂಡ ನನ್ನ ತಾಯಿ ಮನೆಗೆ ಕಳ್ಸಿಲ್ಲ, ಯಾವ ಅಶುಭ ಕಾರ್ಯಕ್ಕೂ ಕಳ್ಸಿಲ್ಲ. ಯಾಕತ್ತೆ ನಾನಂದ್ರೆ ನಿಮಗೆ ಅಷ್ಟೊಂದು? ಮಾತಾಡಿದೆಲ್ಲ ಸಾಕು, ಮನೆಯೊಳಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ, ಚೆನ್ನಾಗಿ ನಿದ್ರೆ ಮಾಡಿ, ಆರಾಮವಾಗಿ ವಿಶ್ರಾಂತಿ ತಗೋ. ನಾನು ಹೋಗಿ ಬರ್ತೀನಿ. ಅತ್ತೆ, ಸಂತೋಷ ಅನ್ನೋದು ಹೊಟ್ಟೆ ತುಂಬ ಊಟ ಮಾಡೋದ್ರಲ್ಲಿ ಇಲ್ಲ, ನಿದ್ರೆ ಮಾಡೋದ್ರಲ್ಲಿ ಇಲ್ಲ, ಅದು ಮನಸ್ಸೊಳಗೆ ಇರ್ಬೇಕತ್ತೆ. ಆ ಮನಸ್ಸು ತಾಯಿ ಮನೆಯ ಪ್ರೀತಿಯನ್ನು, ಗಂಡನ ಮನೆಯ ಗೌರವವನ್ನು ಕೋರುತ್ತೆ. ನನ್ನ ತಾಯಿಯಲ್ಲಿರುವ ಪ್ರೀತಿಯನ್ನು ನಾನು ನಿಮ್ಮಲ್ಲಿ ಕಾಣ್ಬೇಕು ಅಂತ ಇದ್ದೀನಿ. ಇಲ್ಲಿ ನೋಡಮ್ಮ ಸೊಸೆ, ನನ್ ಜೊತೆ ಸುಮ್ನೆ ವಾದ ಮಾಡ್ಬೇಡ. ಯಾಕೆ ನಾನು ಇಷ್ಟೊಂದು ಹೇಳಿದ್ರು ನನ್ನ ಮಾತನ್ನ ಕೇಳ್ತಾನೇ ಇಲ್ಲ? ಸುಮ್ನೆ ನನ್ ಜೊತೆ ವಾದ ಮಾಡೋದ್ ಬಿಟ್ಬಿಟ್ಟು ಸುಮ್ನೆ ಒಳಗೆ ಹೋಗಿ ಆರಾಮವಾಗಿ ವಿಶ್ರಾಂತಿ ತಗೋ, ಸುಮ್ನೆ ತಲೆನೋವು ತರ್ಬೇಡ. ಹಾಗೆ ಹೇಳಿದಾಗ ಆಮನಿ ಒಳಗೆ ಹೋಗಿ ತನ್ನ ಬೆಡ್ಡಲ್ಲಿ ಕೂತ್ಕೊಂಡು ದುಃಖ ಪಟ್ಕೊಂಡು ಅಳ್ತಾ ಇದ್ಲು. ಆವಾಗ್ಲೇ ಗಂಡನಾದ ಶೇಖರ್ ಬಂದ. ತನ್ನ ಹೆಂಡತಿಯನ್ನು ಹೇಗೆ ಸಮಾಧಾನ ಮಾಡ್ಬೇಕು ಅಂತ ಅವನಿಗೆ ಗೊತ್ತಾಗ್ಲಿಲ್ಲ. ಆದ್ರೆ ಅವನ ಮನಸ್ಸಿಗೆ ನೋಡಕ್ಕಾಗ್ತಿರ್ಲಿಲ್ಲ. ಏನೋ ಒಂದು ಉಪಾಯ ಮಾಡ್ಬೇಕು ಅಂತ ಆಲೋಚನೆ ಮಾಡ್ದ. ಒಂದು ಉಪಾಯ ಕೂಡ ಬಂತು. ಇಲ್ಲಿ ನೋಡು ಆಮನಿ, ನಿನ್ನ ನಿನ್ನ ಸಂಬಂಧಿಕರ ಮದುವೆಗೆ ಕರ್ಕೊಂಡೋಗಕ್ಕೆ ನನ್ನಿಂದ ಆಗೋದಿಲ್ಲ. ಆದ್ರೆ ನೀನು ಒಪ್ಕೊಂಡ್ರೆ ಎರಡು ಮೂರು ಗಂಟೆಯ ಕಾಲ ನಿಮ್ಮ ತಾಯಿ ಜೊತೆ ಸಂತೋಷವಾಗಿ ಮಾತಾಡ್ಬೋದು. ಹಾಗೆ ಹೇಳಿದಾಗ ಆಮನಿ ಸಂತೋಷ ಪಟ್ಕೊಂಡು ಕಣ್ಣನ್ನು ಒರೆಸಿದ್ಲು. ನಾನು ಒಪ್ಕೋತೀನಿ ಕಣ್ರಿ, ನಿಜವಾಗ್ಲೂ ನಮ್ಮಮ್ಮನ ತೋರಿಸ್ತೀರಾ? ಹೆಂಡತಿಯ ಮೇಲೆ ಪ್ರೀತಿ ಇರುವವರು ಹೆಂಡತಿ ಅಳ್ವಾಗ ನೋಡ್ಕೊಂಡಿರಲ್ಲ. ಆದ್ರೆ ಇಷ್ಟು ವರ್ಷ ನೋಡ್ಕೊಂಡು ಹಾಗೇನೇ ಇದ್ರಿ? ನನ್ನ ತಾಯಿ ಒಳಗೆ ಬದಲಾವಣೆ ಬರುತ್ತೆ ಅಂತ ನೋಡ್ತಾ ಇದ್ದೆ, ಆದ್ರೆ ನಮ್ಮ ತಾಯಿಯಲ್ಲಿ ಯಾವ ಬದಲಾವಣೆನೂ ಆಗಿಲ್ಲ. ಇವಾಗ ಆಲೋಚನೆ ಮಾಡ್ದೆ, ನಿನ್ನ ಸಂತೋಷ ಪಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸರಿ, ನಿಮ್ಮ ಆಲೋಚನೆ ಏನು ಅಂತ ಹೇಳ್ರಿ. ನೀನು ನಿನ್ಗೆ ತುಂಬಾ ಹೊಟ್ಟೆ ನೋವು ಬಂದಿದೆ ಅಂತ ಜೋರಾಗಿ ಅಳ್ತಾ ಇರು. ನಮ್ಮಮ್ಮ ಅವರಿಗೆ ಗೊತ್ತಿರುವ ಡಾಕ್ಟರ್ನ ಕರೀತಾರೆ, ನಾನು ಅವ್ರ ಜೊತೆ ಮಾತಾಡ್ತೀನಿ. ಆಮೇಲೆ ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀವಿ. ನಮ್ಮ ಅಮ್ಮನವರನ್ನು ಅತ್ತೆ ರೂಮೊಳಗೆ ಬರಕ್ಕೆ ಬಿಡದೆ ಡೋರ್ ಹತ್ರನೇ ನಿಂತಿರ್ತಾರೆ. ಅದಕ್ಕೆ ತಾನೇ ನಿಮ್ ತಂದೆ ತಾಯಿನ ಹಿಂದಿನ ಡೋರಿಂದ ರೂಮೊಳಗೆ ಕರ್ಕೊಂಬರೋದು. ಅವಾಗ ನಾವು ಮಾತಾಡೋದ್ನ ಅತ್ತೆ ಕೇಳ್ಕೊಂಡ್ರೆ? ಡಾಕ್ಟರ್ ಜೊತೆ ಹೇಳಿ ನಮ್ ತಾಯಿನ ಆ ಕಡೆ ಕಳಿಸ್ತೀನಿ. ಆವಾಗ ನೀನು ನಿಮ್ ತಂದೆ ತಾಯಿ ಜೊತೆ ಪ್ರೀತಿಯಿಂದ ಮಾತಾಡ್ಬೋದು. ಹೇಗಿದೆ? ನಿಮ್ಮ ಮನಸ್ಸಿನಾಗೆ ಸುಂದರವಾಗಿದೆ.
ಯಾಕೆ ಇವಾಗ ತಡ ಮಾಡ್ತೀಯಾ, ಆರಂಭಿಸು. ಹಾಗೆ ಹೇಳಿದಾಗ ಆಮನಿ ಮಹಾ ನಟನೆಯನ್ನು ಮಾಡುತ್ತಾ ನಾಟಕವನ್ನು ಆರಂಭಿಸಿದ್ಲು. ಶೇಖರ್ ಹೋಗಿ ಮೋಹನ್ ಮತ್ತು ಸುಗುಣನ ಕರ್ಕೊಂಬಂದ. ಸುಗುಣನಿಗೆ ತನ್ನ ಸೊಸೆ ನಾಟಕ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಯ್ತು. ಆದರೆ ತಂದೆ ಮಗ ಇಬ್ಬರ ವಾದವನ್ನು ಕೇಳಿ ಅವಳು ಡಾಕ್ಟರನ್ನ ಕೂಡ ಕರ್ಸಿದ್ಲು. ಡಾಕ್ಟರ್ ಚೆಕಪ್ ಮಾಡ್ಲಿಕ್ಕೆ ರೂಮೊಳಗೆ ಬಂದಾಗ ಗಂಡ ಹೆಂಡತಿ ಇಬ್ರು ಡಾಕ್ಟರನ್ನು ಕೇಳಿಕೊಂಡ್ರು. ಆ ಲೇಡಿ ಡಾಕ್ಟರಿನ ಮನಸ್ಸು ಕರಗಿತು. ಅವರು ಹೇಳಿದ ಹಾಗೆ ಸುಗುಣ ಜೊತೆ ಬಂದು ಹೇಳಿದ್ರು, ಹಾಸ್ಪಿಟ್ಲಿಗ ನಾನೊಪ್ಪದಿಲ್ಲ. ನೀವು ಒಪ್ಪದಿಲ್ಲ ಅಂದ್ರೆ ನಿಮ್ ಸೊಸೆ ಸಾವಿಗೆ ನೀವೇ ಕಾರಣರಾಗ್ತೀರಾ. ಹಾಗೆ ಹೇಳಿದಾಗ ಮೋಹನ್ ಶೇಖರ್ ಸುಗುಣ ಜೊತೆ ವಾದ ಮಾಡಿದ್ರು. ಸುಗುಣನ ಒಪ್ಸಿದ್ರು. ಆಂಬ್ಯುಲೆನ್ಸ್ ಕೂಡ ಬಂತು. ಅದ್ರಲ್ಲಿ ಆಮನಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ರು. ಆಮನಿನ ಒಂದು ಬೆಡ್ಡಲ್ಲಿ ಮಲಗಿಸಿದ್ರು. ಆ ಬಾಗಿಲಲ್ಲಿ ಅತ್ತೆ ಸುಗುಣ ನಿಂತಿದ್ಲು. ಇಲ್ಲಿ ಎಷ್ಟೊತ್ತು ಅಂತಮ್ಮ ನೀವು ನಿಂತ್ಕೊಂಡೇ ಇರ್ತೀರಾ? ಹಾಸ್ಪಿಟ್ಲಿಗೆ ಬರುವವರು ನಮ್ಮ ಹಾಸ್ಪಿಟ್ಲ್ ಬಗ್ಗೆ ಬ್ಯಾಡಾಗಿ ಯೋಚನೆ ಮಾಡ್ತಾರೆ. ನೀವು ಅಲ್ಲಿ ಸೀಟಿದೆ, ಹೋಗಿ ಕೂತ್ಕೊಳ್ಳಿ. ಯಾರು ಕೂಡ ನಿಮ್ ಸೊಸೆನ ಕದ್ಕೊಂಡೋಗೋದಿಲ್ಲ, ಬೇಕಾದ್ರೆ ಚಿಲ್ಕ ಹಾಕೊಂಡೋಗಿ. ಹಾಗೆ ಡಾಕ್ಟರ್ ಹೇಳಿದಾಗ ಸುಗುಣಗೆ ಆ ಐಡಿಯಾ ಇಷ್ಟ ಆಯಿತು. ಡೋರ್ನ ಲಾಕ್ ಮಾಡ್ಕೊಂಡು ಹೋಗಿ ಕೂತ್ಕೊಂಡ್ಲು. ಅದನ್ನು ನೋಡಿ ಶೇಖರ್ ಹಿಂದೆ ಬಾಗಿಲಿಂದ ಆಮನಿಯ ತಂದೆ ತಾಯಿಯನ್ನು ಕರೆಸಿದ. ಆಮನಿ ಅವರ ತಂದೆ ತಾಯಿಯನ್ನು ನೋಡಿ ಸಂತೋಷದಿಂದ ಮಾತಾಡ್ಸಿದ್ಲು. ಅವರು ಅವಳಿಗೋಸ್ಕರ ತಂದಿದ್ದ ಅಡುಗೆಯನ್ನು ತಿಂದ್ಲು. ಹೀಗೆ ಮೂರು ಗಂಟೆಗಳ ಕಾಲ ಎಲ್ಲರೂ ಸೇರಿ ಸಂತೋಷವಾಗಿ ಇದ್ರು. ಆನಂತರ ಆಮನಿ ಕುಟುಂಬದವರು ಶೇಖರಿಗೆ ಕೈಮುಗಿದು ಧನ್ಯವಾದ ಹೇಳಿದ್ರು. ಹಾಗೆಲ್ಲ ಮಾಡ್ಬೇಡಿ ಮಾವ, ಹಾಗೆ ಹೇಳಿ ಅವರನ್ನು ಅಲ್ಲಿಂದ ಕಳಿಸಿಕೊಟ್ಟ. ಆಮನಿ ಎಂದಿನಂತೆ ತನ್ನ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಅಡುಗೆಯನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ಲು. ಪ್ರಿಯಾ ಒಂದು ದೊಡ್ಡ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ಲು. ಒಂದು ದಿನ ಪ್ರಿಯಾ ಅವಳ ಗಂಡನ ಜೊತೆ ಹೀಗೆ ಹೇಳಿದ್ಲು, ಏನ್ರಿ, ಅತ್ತೆನ ನೋಡಿ ತುಂಬಾ ದಿನಗಳಾಯಿತು. ನೀವು ಅತ್ತೆಗೆ ಕಾಗದ ಬರೀರಿ, ಅವ್ರು ಬಂದ್ ನಮ್ ಜೊತೆ ಸ್ವಲ್ಪ ದಿನ ಇದ್ದೋಗ್ಲಿ. ನಾವು ಬಾ ಅಂತ ಹೇಳಿದ್ರೆ ಅವ್ರು ಬರ್ತಾರಾ? ಹೊಲದಲ್ಲಿ ಕೆಲ್ಸ ಇದೆ ಅಂತ ಏನಾದ್ರೂ ಒಂದು ಕಾರಣ ಹೇಳ್ತಾರೆ. ಅಯ್ಯೋ, ಮೊದ್ಲು ನೀವು ಕಾಗದ ಬರೀರಿ. ನೀವೇ ಅದಕ್ಕೆ ಮುಂಚಿತವಾಗಿ ಅವ್ರು ಬರೋದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಅವ್ರನ್ನ ಬೇಗ ಇಲ್ಲಿಗೆ ಬರ್ಲಿಕ್ಕೆ ಹೇಳಿ. ಆಯ್ತು ಪ್ರಿಯಾ, ಅವ್ರನ್ನ ನಾನು ಬರ್ಲಿಕ್ಕೆ ಹೇಳ್ತೀನಿ. ಹೌದು, ನೀನ್ ಯಾಕೆ ಇಷ್ಟೊಂದು ಕೋಪ ಪಡ್ತೀಯಾ? ಡಾಕ್ಟರ್ ಇಷ್ಟೊಂದು ಕೋಪ ಪಡಬಾರ್ದು. ಡಾಕ್ಟರ್ ಹೇಳಿದ್ದು ಪೇಷಂಟ್ ಕೇಳದಿದ್ರೆ ಯಾವ ಡಾಕ್ಟರಿಗಾದ್ರೂ ಕೋಪ ಬಂದೇ ಬರುತ್ತೆ. ನಾಳೆ ಬೆಳಿಗ್ಗೆ ಅತ್ತೆ ಈ ಮನೇಲಿರ್ಬೇಕು ಅಷ್ಟೇ. ಹೀಗೆ ಆರ್ಡರ್ ಹಾಕಿ ಹಾಸ್ಪಿಟ್ಲಿಗೆ ಹೊರಟೋದ್ಲು ಪ್ರಿಯಾ. ಮರುದಿನ ವೆಂಕಟ್ ಅವನ ತಾಯಿಗೆ ಕಾಗದ ಬರೆದ. ಆ ಕಾಗದವನ್ನು ನೋಡಿದ ಸುಶೀಲಾ ತುಂಬಾನೇ ಸಂತೋಷಪಟ್ಟು ಪಕ್ಕದ ಮನೆಯವರ ಬಳಿ, ನೋಡಿದ, ನನ್ ಮಗ ನನ್ಗೆ ಕಾಗದ ಬರ್ದಿದ್ದಾನೆ, ನನ್ನ ಅಲ್ಲಿಗೆ ಬರ್ಲಿಕ್ಕೆ ಹೇಳಿದಾನೆ. ನಾನ್ ಹೋಗದಿದ್ರೆ ಅವನೇ ಇಲ್ಲಿಗೆ ಬಂದು ನನ್ನ ಕರ್ಕೊಂಡೋಗ್ತಾನಂತೆ.
ಇನ್ನು ಏನ್ ಬೇಕು ಸುಶೀಲಮ್ಮ ನಿಮ್ಗೆ? ನಿಮ್ಮ ಮಗ ಕರಿಯಕ್ ಮುಂಚೆನೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ, ಇವಾಗ ಅವನೇ ಕರ್ದಿದ್ದಾನೆ, ಇನ್ನೂ ನೀವಿಲ್ಲಿ ನಿಲ್ತೀರಾ? ಅಯ್ಯೋ, ಇವಾಗ ನನ್ ಮನೇಲಿ ತುಂಬಾ ಕೆಲ್ಸ ಇದೆ. ನನ್ ಸೊಸೆಗೆ ಮಗನಿಗೆ ಇಷ್ಟವಾದ ಎಲ್ಲ ತಿಂಡಿ ತಿನಿಸನ್ನು ಮಾಡಿ ತಗೊಂಡೋಗ್ಬೇಕು. ಹಾಗೆ ಹೇಳಿ ಸುಶೀಲಾ ಎಲ್ಲರ ಬಳಿ ತಾನು ಊರಿಗೆ ಹೋಗ್ತೀನಿ ಅಂತ ಸಂತೋಷದಿಂದ ಹೇಳಿಕೊಂಡು ಮನೆಗೆ ಬಂದ್ಲು. ಮನೆಗೆ ಬಂದವಳು ವಿಧ ವಿಧವಾದ ತಿಂಡಿ ತಿನಿಸನ್ನು ಮಾಡಿ ತೆಗೆದುಕೊಂಡು ಒಂದು ದೊಡ್ಡ ಗಾಡಿಯಲ್ಲಿ ಇಟ್ಕೊಂಡು ಆಟೋದಲ್ಲೇ ಊರಿಗೆ ಹೋದ್ಲು. ಅತ್ತೆಯನ್ನು ನೋಡಿ ಪ್ರಿಯಾ ತುಂಬಾನೇ ಸಂತೋಷಪಟ್ಲು. ಅತ್ತೆ, ಚೆನ್ನಾಗಿದ್ದೀರಾ? ನೀವು ಬರ್ತೀರಾ ಅಂತ ವಿಷಯ ಗೊತ್ತಾಗಿ ಹಾಸ್ಪಿಟ್ಲಿಗೆ ಕೂಡ ಹೋಗದೆ ಮನೆಯಲ್ಲೇ ಇದ್ದೀನಿ. ಹೀಗೆ ತುಂಬಾ ಸಂತೋಷದಿಂದ ತನ್ನ ಅತ್ತೆಯನ್ನು ಮಾತಾಡ್ಸಿದ್ಲು. ನಾನು ಚೆನ್ನಾಗಿದ್ದೀನಮ್ಮ, ನೀನ್ ಚೆನ್ನಾಗಿದ್ದೀಯಾ? ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಿದ್ದೀಯಾ? ಆ ಅತ್ತೆ, ನಾವಿಬ್ರು ಚೆನ್ನಾಗಿನೇ ಊಟ ಮಾಡ್ತಿದ್ದೀವಿ. ಏನ್ ತಿಂತೀರೋ ಏನೋ, ಇಬ್ರು ಕೂಡ ಸೊನಕಲ ಕಡ್ಡಿಯ ಹಾಗೆ ಸಪೂರವಾಗಿಯೇ ಇದ್ದೀರಾ. ನಾನು ತುಂಬಾ ರುಚಿಯಾದ ಸಿಹಿಯನ್ನು ಮಾಡ್ಕೊಂಡು ನಿಮಗೋಸ್ಕರ ತಂದಿದ್ದೀನಮ್ಮ. ಹಾಗೆ ಹೇಳಿ ತಾನು ಮಾಡಿ ತಂದಿರುವ ಸಿಹಿಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಇಲ್ಲಿ ನೋಡ್ದಮ್ಮ, ಇದು ಜಾಂಗ್ರಿ, ಇದು ಸ್ವೀಟ್ ಪೂರಿ, ಇದೇನ್ ಗೊತ್ತಾ, ಬಾಯಲ್ಲಿ ನೀರು ಬರಿಸುವ ಗೋಂಗೂರ ಚಟ್ನಿ. ಸುಶೀಲಾ ತಾನು ತಂದಿರುವ ಆಹಾರ ಪದಾರ್ಥವನ್ನು ತನ್ನ ಸೊಸೆ ಮಗನಿಗೆ ಕೊಟ್ಲು. ಅದನ್ನು ನೋಡಿದ ವೆಂಕಟಿಗೆ ಬಾಯಲ್ಲಿ ನೀರ್ ಬಂತು. ಆಹಾ, ಇಷ್ಟು ರುಚಿಯಾದ ಸಿಹಿಯನ್ನು ತಿಂದು ಎಷ್ಟು ದಿನಗಳಾಯ್ತಮ್ಮ. ಹಾಗೆ ಹೇಳಿ ವೆಂಕಟ್ ಒಂದು ಸ್ವೀಟ್ ಪೂರಿನ ತೆಗೆದು ತಿನ್ನುವಾಗ ಪ್ರಿಯ ವೆಂಕಟನ್ನು ಕೋಪದಿಂದ ನೋಡಿದ್ಲು. ಅದನ್ನು ನೋಡಿದ ವೆಂಕಟ್, ಚೇಚೆ, ಇಷ್ಟೊಂದು ಸ್ವೀಟ್ ಇರೋದ್ನ ನಾನ್ ತಿನ್ನೋದಿಲ್ಲಮ್ಮ, ನನ್ಗಿದು ಬೇಡ. ಹಾಗೆ ಹೇಳಿ ಆ ಸ್ವೀಟ್ ಪೂರಿನ ಅಲ್ಲೇ ಇಟ್ಬಿಟ್ಟ. ಅದನ್ನು ನೋಡಿದ ಸುಶೀಲಮ್ಮ ಹೀಗೆ ಹೇಳಿದ್ರು, ಶುಗರೇನೋ ಶುಗರು ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ನೀನು ಚಿಕ್ಕವನಾಗಿದ್ದಾಗ ಶಾಲೆಗೆ ಹೋಗುವಾಗ ಜೋಬಲ್ ಹಾಕೊಂಡು ಹಂಗೆ ತಗೊಂಡೋಗ್ತಿದ್ದೆ ಅಲ್ಲ, ಹಾಗೇನೆ ಮಾಡ್ತಾ ಇದ್ದಮ್ಮ ಇವನು. ಹಾಗೆ ಅಂತ ತನ್ನ ಸೊಸೆ ಬಳಿ ನಗುತ್ತಾ ಹೇಳಿದ್ಲು. ಅದನ್ನು ಕೇಳಿ ಪ್ರಿಯಾ, ಅತ್ತೆ, ನೀವು ಇಂದಿನಿಂದ ಈ ರೀತಿ ಆಹಾರ ಪದಾರ್ಥವನ್ನು ತಿನ್ಬಾರ್ದು. ಅದೇನಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ಅತ್ತೆ, ಈ ಸ್ವೀಟ್ ಪೂರಿಯಲ್ಲಿ ಎಷ್ಟು ಶುಗರ್ ಇರುತ್ತೆ ಅಂತ ಗೊತ್ತಾ ನಿಮ್ಗೆ? ಅದು ಮಾತ್ರ ಅಲ್ಲ, ಈ ಜಾಂಗ್ರಿಯಲ್ಲಿ ಎಷ್ಟೊಂದು ಎಣ್ಣೆ ಇದೆ ಗೊತ್ತಾ? ಇದನ್ನ ತಿಂದ್ರೆ ಅಷ್ಟೇ. ಮತ್ತೆ ಈ ಉಪ್ಪಿನಕಾಯಿಯಲ್ಲಿ ಎಷ್ಟು ಹುಳಿ ಇರುತ್ತೆ? ಇದನ್ನೆಲ್ಲ ಇಂದಿನಿಂದ ನೀವು ತಿನ್ಲೇಬಾರ್ದು. ಹೀಗೆ ಅಲ್ಲಿರುವ ಆಹಾರ ಪದಾರ್ಥಕ್ಕೆ ಒಂದೊಂದು ಕಾರಣವನ್ನು ಹೇಳಿದ್ಲು. ಆ ಮಾತನ್ನು ಕೇಳಿದ ಸುಶೀಲಾ, ಏನಮ್ಮ, ಹಾಗಾದ್ರೆ ಇಷ್ಟು ದಿನ ನಾವು ಇಂಥ ಪದಾರ್ಥವನ್ನೇ ತಿಂದು ಬೆಳೆದಿದ್ದು? ಅತ್ತೆ, ನಿಜವಾಗ್ಲೂ ಇಂಥ ಆಹಾರ ಪದಾರ್ಥವನ್ನು ತಿನ್ಬಾರ್ದತ್ತೆ. ಮತ್ತೆ ಏನಮ್ಮ ನಾವು ತಿಂದ್ ಬದುಕೋದು?
ಇನ್ ಮುಂದೆ ನೀವು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ನಾನ್ ನೋಡ್ಕೋತೀನತ್ತೆ. ನೀವು ಇವಾಗ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ನಾನ್ ನಿಮ್ಗೆ ಬಿಸಿ ಬಿಸಿ ಅಡುಗೆನ ಮಾಡಿ ಆಮೇಲೆ ಕರಿತೀನಿ. ಆ ಮಾತನ್ನು ಕೇಳಿದ ಸುಶೀಲಾ ಸಂತೋಷಪಟ್ಟು, ಆಯ್ತಮ್ಮ, ನಾನೋಗಿ ವಿಶ್ರಾಂತಿ ತಗೋತೀನಿ. ಹೀಗೆ ಸುಶೀಲಾ ಹೋಗಿ ಮಲಗಿಕೊಂಡ್ಲು. ಆ ನಂತರ ಪ್ರಿಯಾ ಬೇಗ ಬೇಗನೆ ವಿಧ ವಿಧವಾದ ಅಡುಗೆ ಮಾಡಿದ್ಲು. ಹೀಗೆ ಒಂದು ಗಂಟೆಯಲ್ಲೇ ವಿಧ ವಿಧವಾದ ಅಡುಗೆಯನ್ನು ಮಾಡಿ ತನ್ನ ಅತ್ತೆಯನ್ನು, ಅತ್ತೆ ಬೇಗ ಬನ್ನಿ, ಬಿಸಿ ಬಿಸಿಯಾದ ಅಡುಗೆ ಮಾಡಿದೀನಿ, ಬಂದು ಊಟ ಮಾಡಿ ಹಾಗೆ ಕರೆದಾಗ ಸುಶೀಲಾ ಸಂತೋಷಪಟ್ಟು ಡೈನಿಂಗ್ ಟೇಬಲಲ್ಲಿ ಬಂದು ಕೂತ್ಲು. ತನ್ನ ಮುಂದೆ ಮುಚ್ಚಿರುವ ವಿಧ ವಿಧವಾದ ಅಡುಗೆಯನ್ನು ನೋಡಿ, ಆಹಾ, ನನ್ನ ಮುದ್ದಿನ ಡಾಕ್ಟರ್ ಸೊಸೆಗೆ ಎಷ್ಟು ಅಡುಗೆಗಳು ಗೊತ್ತೋ ಹಾಗೆ ಹೇಳಿ ಸಂತೋಷಪಟ್ಲು. ಪ್ರಿಯಾ ಬಂದು ತನ್ನ ಅತ್ತೆ ಮತ್ತು ಗಂಡನಿಗೆ ತರ್ಕಾರಿನ ಬಡಿಸಿದ್ಲು. ಅದನ್ನು ನೋಡಿದ ಸುಶೀಲಾ, ಇದೇನಮ್ಮ ಪ್ಲೇಟಲ್ಲಿ ತರ್ಕಾರಿನ ಹಾಕಿದೀಯಾ, ಸ್ವಲ್ಪ ನನ್ಗೆ ಅನ್ನ ಹಾಕಮ್ಮ. ಅತ್ತೆ, ಅನ್ನ ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ಲ. ಈ ತರಕಾರಿಯಲ್ಲಿ ಎಷ್ಟೋ ಪೌಷ್ಟಿಕಾಂಶ ಆಹಾರ ಪದಾರ್ಥಗಳಿದೆ, ಇದನ್ನೇ ತಿಂದ್ರೆ ಆರೋಗ್ಯ ಚೆನ್ನಾಗಿರೋದು. ಹೀಗೆ ಪ್ರಿಯಾ ಕೂಡ ಅದೇ ಅಡಿಗೆಯನ್ನು ಹಾಕಿಕೊಂಡು ತಿಂದ್ಲು. ಆಗ ಸುಶೀಲಾ ಆ ತರಕಾರಿಯನ್ನು ತೆಗೆದು ಬಾಯಿಯಲ್ಲಿ ಇಟ್ಟಾಗ ಅದರಲ್ಲಿ ಉಪ್ಪು ಹುಳಿ ಯಾವುದೂ ಇರ್ಲಿಲ್ಲ. ಏನಮ್ಮ ಇದು, ಇದ್ರಲ್ಲಿ ಉಪ್ಪು ಹುಳಿ ಖಾರ ಏನೂ ಇಲ್ಲ, ಇದ್ನ ಮನುಷ್ಯ ತಿಂತಾನ? ನಮ್ಮ ಊರಲ್ಲಿ ಹಸುಗಳು ಕೂಡ ಇದ್ನ ತಿನ್ನಲ್ಲಮ್ಮ. ಅತ್ತೆ, ಹಾಗೆ ಹೇಳ್ಬಾರ್ದು, ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಏನಮ್ಮ ಒಳ್ಳೇದು? ಏನೇ ಇದ್ರೂ ಇದ್ರಲ್ಲಿ ಸ್ವಲ್ಪ ಆದ್ರೂ ಉಪ್ಪು ಹುಳಿ ಖಾರ ಇರ್ಬೇಕಲ್ವಾ, ಇದ್ರಲ್ಲಿ ಏನೂ ಇಲ್ಲ. ಅತ್ತೆ, ಈ ಉಪ್ಪು ಹುಳಿ ಖಾರನೇ ನಮ್ಗೆ ಬಿ ಪಿ ಶುಗರ್ನ ತರೋದು. ನೀವು ಈ ರೀತಿ ಆಹಾರ ಪದಾರ್ಥನೇ ತಿನ್ಬೇಕು. ನೀವು ಇದನ್ನ ತಿಂದ್ರೆ ಸಾಕು, ತುಂಬಾ ಆರೋಗ್ಯವಾಗಿರ್ತೀರಾ. ಏನಮ್ಮ ಇದು, ಇದನ್ನ ತಿಂದು ಆರೋಗ್ಯವಾಗಿ ಹೇಗಿರ್ತಾರೆ? ಅತ್ತೆ, ನೀವು ನಿಮ್ನ ನೋಡ್ಕೊಂಡಿದ್ದೀರಾ? ಏನ್ ಸಿಗ್ತದೋ ಅದನ್ನ ತಿಂದು ನೀವು ಹೇಗಾಗಿದ್ದೀರಾ ಅಂತ ಒಮ್ಮೆ ನೋಡಿ. ಹಾಗೆ ಹೇಳಿ ಪ್ರಿಯಾ ಅಂದು ಬಲವಂತವಾಗಿ ತನ್ನ ಅತ್ತೆಗೆ ತಿನ್ಸಿದ್ಲು. ಹೀಗೆ ಪ್ರಿಯಾ ಆರೋಗ್ಯವಾದದ್ದು ಅಂತ ಹೇಳಿ ಉಪ್ಪು ಹುಳಿ ಖಾರ ಇಲ್ಲದಂತಹ ಪದಾರ್ಥವನ್ನು ಯಾವಾಗ್ಲೂ ಮಾಡಿಕೊಡ್ತಿದ್ಲು. ಅಪ್ಪ ಮಗ್ನೇ, ನನ್ ಸೊಸೆ ಮಾಡೋ ಅಡಿಗೆನ ನನ್ನಿಂದ ತಿನ್ನಕ್ಕಾಗ್ತಿಲ್ಲ ಕಣೋ. ಡಾಕ್ಟರ್ ಸೊಸೆ ಅಂತ ಹೇಳಿದ್ರೆ ಏನೋ ಟಾನಿಕ್ ಮಾತ್ರೆ ಕೊಡ್ತಾಳೆ ಅಂತ ಆಲೋಚನೆ ಮಾಡ್ದೆ, ಆದ್ರೆ ಹೀಗೆ ಸೊಪ್ಪು ತರಕಾರಿನ ತಿನ್ಸ್ತಾಳೆ ಅಂತ ಯೋಚನೆ ಮಾಡಿಲ್ಲ ಕಣೋ. ಇವಾಗ ಅವಳ ಮನೇಲಿಲ್ಲ, ಅವಳು ಬರುವಷ್ಟರಲ್ಲಿ ಘಮಘಮವಾದ ಅಡುಗೆಯನ್ನ ಮಾಡಿ ಹೊಟ್ಟೆ ತುಂಬಾ ತಿಂತೀನಿ. ಹಾಗೆ ಹೇಳಿ ಸುಶೀಲಾ ತುಂಬಾ ಉಪ್ಪು ಹುಳಿ ಖಾರವನ್ನು ಹಾಕಿ ಒಳ್ಳೆ ಘಮಘಮ ಬರುವ ಸಾರನ್ನು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಆಹಾ, ಎಷ್ಟು ಘಮಘಮ ಬರ್ತಾ ಇದೆ! ಇಂಥ ಅಡುಗೆನ ತಿಂದು ಎಷ್ಟು ದಿನಗಳಾಯಿತು. ಅಪ್ಪ, ಇವತ್ತು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಕಣೋ.
ಹಾಗೆ ಹೇಳಿ ಆ ಘಮಘಮ ಬರುವ ಸಾರನ್ನು ತೆಗೆದುಕೊಂಡು ಊಟ ಹಾಕ್ಕೊಳ್ಬೇಕು ಅನ್ನುವಷ್ಟರಲ್ಲಿ ಪ್ರಿಯಾ ಬಂದ್ಲು. ಆ ಊಟವನ್ನು ನೋಡಿ, ಅತ್ತೆ ಏನಿದು? ನಿಮ್ಗೆ ಹೇಳ್ದೆ ತಾನೇ ಈ ರೀತಿಯಾದ ಸ್ಪೈಸಿ ಫುಡ್ನ ನೀವು ತಿನ್ಬಾರ್ದು ಅಂತ. ಅಮ್ಮ ಸೊಸೆಯಮ್ಮ, ಇವತ್ತು ಒಂದೇ ಒಂದ್ ದಿವ್ಸಮ್ಮ, ಹೊಟ್ಟೆ ತುಂಬಾ ಊಟ ಮಾಡ್ಕೋತೀನಿ. ಹೀಗೆ ಸುಶೀಲ ಹೇಳ್ತಾ ಇದ್ದಂಗೆ ಪ್ರಿಯಾ ಮಾತ್ರ ಒಪ್ಲೇ ಇಲ್ಲ. ಅತ್ತೆ, ನಾನ್ ಹೇಳ್ದೆ ಅಲ್ವಾ ಇಂಥ ಆಹಾರವನ್ನು ತಿನ್ಬಾರ್ದು. ಹಾಗೆ ಹೇಳಿ ಸುಶೀಲನ ಕಣ್ಣ ಮುಂದೆನೆ ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕಿದ್ಲು. ಅದನ್ನು ನೋಡಿ ಸುಶೀಲ ತುಂಬಾನೇ ಚಿಂತೆ ಮಾಡಿದ್ಲು. ಅಯ್ಯೋ, ನನ್ ಸೊಸೆ ನನ್ನ ಹೀಗೇನೆ ಮಾಡಿ ಕೊಂದೇ ಬಿಡ್ತಾಳೆ. ಮನೆಯಲ್ಲಿದ್ರೆ ತಿನ್ನಕ್ಕಾಗಲ್ಲ, ನಾನು ಹೊರಗಡೆ ಎಲ್ಲಾದ್ರೂ ಹೋಗಿ ತಿಂತೀನಿ. ಹೀಗೆ ಕಳ್ಳರ ಹಾಗೆ ಹೋಟೆಲಲ್ಲಿ ಹೋಗಿ ತಿನ್ನೋಣ ಅಂತ ಸುಶೀಲ ಹೋಗಿ ತಿಂತಾ ಇರುವಾಗ ಅಲ್ಲಿಗೆ ಕೂಡ ಪ್ರಿಯಾ ಬಂದು ಮನೆಗೆ ಕರ್ಕೊಂಬಂದ್ಲು. ಅದರಿಂದ ಸುಶೀಲನಿಗೆ ತುಂಬಾನೇ ಕೋಪ ಬಂತು. ಏನ್ ಸೊಸೆ, ನಿನಗೆ ಏನ್ ಬೇಕು? ಯಾಕೆ ನನ್ನ ಏನು ತಿನ್ನಕ್ ಬಿಡ್ತಾ ಇಲ್ಲ? ನನ್ನ ಹೀಗೇನೆ ಹಸಿವಲ್ಲಿ ಕೂರ್ಸಿ ಸಾಯಿಸ್ತೀಯಾ? ಇವತ್ ನನ್ಗೆ ಇಷ್ಟವಾದ ಅಡುಗೆನ ನಾನ್ ಮಾಡಿ ತಿಂತೀನಿ ನೋಡು. ಹಾಗೆ ಹೇಳಿ ತುಂಬಾ ಉಪ್ಪು ಖಾರ ಹುಳಿ ಹಾಕಿ ಅವಳಿಗೆ ಇಷ್ಟ ಬಂದ ಹಾಗೆ ಅಡುಗೆ ಮಾಡಿ ತಿಂದ್ಲು. ಅದನ್ನು ತಿಂದ ತಕ್ಷಣ ಸುಶೀಲಮ್ಮ ತಲೆ ಸುತ್ತಿ ಕೆಳಗೆ ಬಿದ್ರು. ಅದನ್ನು ನೋಡಿದ ವೆಂಕಟ್ ಮತ್ತು ಪ್ರಿಯಾ ಸುಶೀಲಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಆ ನಂತರ ಅವರಿಗೆ ಚಿಕಿತ್ಸೆ ಮಾಡಿ ಅವರು ಚೇತರಿಸಿಕೊಂಡ್ರು. ಆಗ ಅಲ್ಲಿಗೆ ಬಂದ ಡಾಕ್ಟರ್, ಸುಶೀಲಮ್ಮ, ನಿಮ್ಮ ಸೊಸೆ ಇದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಬಾಡಿಯಲ್ಲಿ ನಿಮ್ಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ. ಯಾವಾಗ ಬೇಕಾದ್ರೂ ನಿಮಗೆ ಏನ್ ಬೇಕಾದ್ರೂ ಆಗ್ಬೋದು. ಅದ್ರಿಂದನೇ ನಾನು ಪ್ರಿಯನ್ ಜೊತೆ ನಿಮಗೆ ಉಪ್ಪು ಹುಳಿ ಖಾರ ಆಯಿಲ್ ಪದಾರ್ಥ ಕೊಡ್ಬಾರ್ದು ಅಂತ ಹೇಳಿದ್ದೆ. ಅದಕ್ಕೇನೆ ಅವ್ರು ನಿಮ್ ಜೊತೆ ಆ ರೀತಿ ವರ್ತನೆ ಮಾಡಿದ್ದು. ಅದನ್ನು ಬಿಟ್ಟು ನಿಮ್ಮ ಮೇಲೆ ಅವರಿಗೆ ಯಾವ ಕೋಪನೂ ಇಲ್ಲ. ನಿಮಗೋಸ್ಕರ ಅವರು ಕೂಡ ನಿಮ್ಮ ಜೊತೆನೇ ಸೇರಿ ಅದೇ ಆಹಾರ ಪದಾರ್ಥವನ್ನು ತಿಂದಿದ್ದಾರೆ. ಹಾಗೆ ಹೇಳಿದಾಗ ಸುಶೀಲನಿಗೆ ಆವಾಗ ಅರ್ಥವಾಯಿತು. ಅತ್ತೆ, ನಿಮ್ಗೆ ಈ ವಿಷಯನ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗದೆ ನಾನು ಹೇಳಿಲ್ಲ ಅತ್ತೆ, ನನ್ನ ಕ್ಷಮಿಸಿ. ಸೊಸೆಯಮ್ಮ, ನಿನ್ ಪ್ರೀತಿನ ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ಇಂದಿನಿಂದ ನೀನ್ ಏನ್ ಕೊಡ್ತೀಯೋ ಅದ್ನನ್ನೇ ತಿಂತೀನಿ. ಹೀಗೆ ಸಂತೋಷದಿಂದ ಹೇಳಿದ್ಲು ಸುಶೀಲಾ. ಹೀಗೆ ಪ್ರಿಯಾ ಯಾವ ಅಡುಗೆಯನ್ನು ಮಾಡಿಕೊಡ್ತಾರೋ ಅದೇ ಅಡುಗೆಯನ್ನು ಸುಶೀಲಮ್ಮ ತಿಂತಾ ಇದ್ರು.